ಅವಳು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಸುಂದರಿ, ಪಡ್ಡೆ ಹುಡುಗರು ಆಕೆಯ ಫಾಲೋವರ್ಸ್. ಆದರೆ ಆಕೆ ಮಾಡಿರೋ ಕೆಲಸ ಪೊಲೀಸರನ್ನೇ ದಂಗುಬಡಿಸಿದೆ. ಮೂವರು ಪುರುಷರ ಬಾಳನ್ನೇ ಬೀದಿಗೆ ತಳ್ಳುವಂತೆ ಮಾಡಿದೆ.
ನಾಲ್ಕು ಮದುವೆ, ಮೂವರಿಗೆ ಕೈಕೊಟ್ಟ ಖತರ್ನಾಕ್ ಲೇಡಿ. ಈಕೆಯ ಹೆಸರು ನಿರ್ಮಲಾ ಅಲಿಯಾಸ್ ಸ್ನೇಹ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ನರಹಳ್ಳಿ ಗ್ರಾಮದವಳು. ಒಂದಲ್ಲ ಎರಡಲ್ಲ, ಹಣ ಚಿನ್ನದ ಆಸೆಗಾಗಿ ನಾಲ್ಕು ಮದುವೆಯಾಗಿರುವ ಈಕೆ ಮೂವರಿಗೆ ಕೈಕೊಟ್ಟಿದ್ದಾಳೆ. ಈಕೆಯ ರಂಗಿನಾಟವನ್ನ ಮೋಸ ಹೋದ ನಾಲ್ಕನೇ ಗಂಡ ಪ್ರಶಾಂತ್ ಬೆಚ್ಚಿಟ್ಟಿದ್ದಾನೆ. ಕುಣಿಗಲ್ ಬಳಿ ರೈಲಿನಲ್ಲಿ ಪ್ರಶಾಂತ್ಗೆ ನಿರ್ಮಲಾ ಪರಿಚಯವಾಗಿದ್ಲು. ನಂತರ ಮೊಬೈಲ್ನಲ್ಲಿ ಚಾಟಿಂಗ್ ಟಾಕಿಂಗ್ ಮುಂದುವರೆದಿತ್ತು. ಆಕೆಯ ರೀಲ್ಸ್ಗೆ ಮರುಳಾಗಿದ್ದ ಪ್ರಶಾಂತ್ ಆಕೆ ಇಬ್ಬರು ಗಂಡಂದಿರನ್ನ ಬಿಟ್ಟಿರೋದು ಗೊತ್ತಿದ್ರೂ ಮದುವೆಯಾಗಿದ್ದ. ಒಂದೂವರೆ ವರ್ಷ ಚೆನ್ನಾಗಿ ಸಂಸಾರ ಮಾಡಿದ ನಿರ್ಮಲಾ ಗರ್ಭಿಣಿಯಾದ್ರೂ ಮಾತ್ರೆ ತೆಗೆದುಕೊಂಡು ತೆಗೆದಿದ್ಲು. ಈ ನಡುವೆ ರಘು ಎಂಬ ಮತ್ತೊಬ್ಬನ ಜೊತೆ ಲವ್ವಿ ಡವ್ವಿ ಶುರು ಮಾಡಿದ್ದಾಳೆ. ತವರು ಮನೆಗೆ ಹೋಗಿ ಬರೋದಾಗಿ ಹೇಳಿ ಆತನೊಂದಿಗೆ ನಾಲ್ಕನೇ ಮದುವೆಯಾಗಿದ್ದಾಳೆ. ನೊಂದ ಮೂರನೇ ಗಂಡ ಪ್ರಶಾಂತ್ ಠಾಣೆ ಮೆಟ್ಟಿಲೇರಿದ್ದಾನೆ.
ಆ ಹುಡುಗನ ರಘು ಡಿ ಆರ್ ಅಂತೇಳಿ. ಈಗ ಆ ಹುಡುಗನ ನಾಲ್ಕನೇ ಮ್ಯಾರೇಜ್ ಆಗಿದ್ದಾಳೆ. ಈಗ ಇನ್ನೂ ಹುಡುಗ ಇನ್ನು ಎಲ್ಲಿ ಯಾರನ್ನ ಆಗ್ತಾಳೋ ಗೊತ್ತಿಲ್ಲ. ಈಗ ಅವನ ಜೊತೆಗೆ ಎಷ್ಟು ದಿವಸ ಇರ್ತಾಳೋ ಗೊತ್ತಿಲ್ಲ.